ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಹತ್ತು ಮುಕ್ಕಾಲು ಆಗತ್ತೈತಿ. ಮಾರ್ನಿಂಗ್ ರೂಟೀನು ಮುಗೀತು. ಸಿದ್ದು ಸ್ಕೂಲ್ ಹೋದ್ಮೇಲೆ ಇನ್ನು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಬ್ರೇಕ್ಫಾಸ್ಟ್ ಮಾಡ್ತೇನೆ. ಈ ಒಂಬತ್ತು ದಿನ ಇಷ್ಟಂತೂ ಬೇಗನೆ ಎದ್ದು ಮಾಡಿಬಿಡ್ತೀವಿ. ಯಾಕಂದರೆ ಬೆಳಗ್ಗೆ ಸಿದ್ದು ಏಳು ನಲ್ವತ್ತಕ್ಕೆ ಹೋಗೇ ಬಿಡ್ತಾನಲ್ಲ, ಏಳು ಇಪ್ಪತ್ತಕ್ಕೆ ಹೋಗೇ ಬಿಡ್ತಾನೆ. ಸೊ ಅದಾದಮೇಲೆ ಯಾಕಂದರೆ ಒಂಬತ್ತು ದಿನ ದೀಪ ಇರ್ತೈತೆ ಅಂದ್ರೆ ನಾನು ಬೆಳಗ್ಗೆ ಒಂದು ಸ್ವಲ್ಪ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ. ಇನ್ನು ಧೀರಜ ಮತ್ತು ನಮ್ಮ ಮನೆಯವರೆಲ್ಲ ಅವರು ಒಂಬತ್ತು ಗಂಟೆ ಹೀಗೆಲ್ಲ ಹೋಗ್ತಾರೆ ನಾಷ್ಟ ಮಾಡಿ. ಅಷ್ಟರೊಳಗೆ ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡ್ಬಿಡ್ತೀವಿ. ಸೊ ಈ ರೀತಿ ಹಬ್ಬ ಆದಮೇಲೆ ಸ್ವಲ್ಪ ಬೇಗ ಕೆಲಸ ಆದ್ರೆ ಚಲೋ ಅನಿಸುತ್ತಲ್ಲ. ಇನ್ನು ನವರಾತ್ರಿ ಮೂರನೇ ದಿನ ಗ್ರೇ ಕಲರ್ ಇವತ್ತು. ಸ್ವಲ್ಪ ಹೊತ್ತು ಬೆಳಗ್ಗೆ ಸೀರೆ ಇಲ್ಲಾಂದ್ರೆ ಈ ಥರ ಡ್ರೆಸ್ ಏನಾರು ಹಾಕ್ಕೊಂಡಿರ್ತೀವಿ, ಏನಾದರೂ ಹೊರಗಡೆ ಹೋಗೋದಿತ್ತು ಅಂದ್ರೆ. ಮತ್ತು ಇವು ಕೆಲವೊಂದು ದಿನ ಪ್ರೋಗ್ರಾಮ್ ನಡೆಯಕತ್ತಾವಲ್ರಿ, ಏನಾರ ಫ್ರೆಂಡ್ಸ್ ಮನೆಗೆ ಹೋಗೋದು ಅದು ಹೊರಗಡೆ ಹೋಗೋದಿತ್ತು ಅಂದ್ರೆ ಬೇಗನೆ. ಇನ್ನು ಟೂ ವೀಲರ್ ಹೊಡಿಬೇಕಾದ್ರೆ ಸೀರೆನೂ ಅಷ್ಟು, ಟೂ ವೀಲರ್ ತೊಗೊಂಡು ಹೋದ್ರೆ ಸೀರೆನೂ ಅಷ್ಟು ಇದು ಅನ್ಸಂಗಿಲ್ಲ. ಹೀಗಾಗಿ ಇವತ್ತು ಡ್ರೆಸ್ಸನ್ನು ಹಾಕ್ಕೊಂಡಿನಿ. ಆ್ಯಕ್ಚುಲಿ ಇದು ಹೋದ ವರ್ಷ ನಾನು ತೊಗೊಂಡಿದ್ದೆ ಈ ಕಲರ್. ನನ್ನ ಹತ್ರ ಒಂದು ಗ್ರೇ ಕಲರ್ ಇದ್ದಿದ್ದಿಲ್ಲ, ಟಾಪ್ ಹಳೇದಾಗಿತ್ತಂತ. ಇನ್ನು ಹೋದ ವರ್ಷ ತೊಗೊಂಡಿನಿ. ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವ್ರಿಗೆ ಗೊತ್ತಿರಬೇಕು, ಗ್ರೇ ಡೇ ದಿನ ಹೋದ ವರ್ಷವೂ ಗ್ರೇ ಕಲರ್ ದಿನ ನಾನು ಇದೇ ಡ್ರೆಸ್ ಹಾಕ್ಕೊಂಡಿದ್ದೆ ಅಂತ ಅಂದ್ಕೊಂಡಿನಿ. ಅದ್ರದ್ದು ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಸೊ ಈ ವರ್ಷವೂ ಇದನ್ನು ಹಾಕ್ಕೊಂಡಿನಿ ನೋಡ್ರಿ. ಕೆಲವೊಂದು ಸತಿ ಏನಾಗ್ತದೆ, ನಾವು ಎಷ್ಟೋ ಮೈಂಡ್ನಾಗ ಇಟ್ಕೊಂಡು ಕಲ್ ನವರಾತ್ರಿ ಬ ಕಲರ್ಸ್ ಆಯ್ತು, ಮತ್ತು ಆ ಕಲರ್ ತೊಗೋಬೇಕು ಈ ಕಲರ್ ತೊಗೋಬೇಕಂತ ನಾವು ಶಾಪಿಂಗ್ ಏನು ಹೋಗಿರ್ತೀವಿ, ಸೀರೆ ತೊಗೊಳ್ಬೇಕಾದ್ರೆ ಡ್ರೆಸ್ ತೊಗೊಳ್ಬೇಕು ತೊಗೋಬೇಕಾದ್ರೆ ಹೋಗಿರ್ತೀವಿ. ಬಟ್ ಆ ಟೈಮ್ನಾಗ ಏನಾಗ್ತೈತಿ ಅಂದ್ರೆ ನೆನಪನೇ ಇರಂಗಿಲ್ಲ ನೋಡ್ರಿ. ಅದು ಇವಾಗ ಚಂದನು ಯಾವ ಕಾಣಿಸ್ತಾವಲ್ಲ ಅವ್ನು ತೊಗೊಂಡ್ಬಿಡ್ತೀವಿ. ಸೊ ಹಿಂಗಾಗಿ ಈ ನವರಾತ್ರಿ ಬಂದಾಗ ಏನಾಗ್ತೈತಲ್ಲ, ಯಾಕಂದ್ರೆ ನನಗೂ ನಿನ್ನೆನೂ ಹಂಗೆ ಆಯ್ತು. ಎಲ್ಲ ಫೋಟೋಶೂಟ್ ಇತ್ತಲ್ಲ, ಮತ್ತು ನಾನು ಮನ್ಯಾಗ ಬೇರೆ ಉಟ್ಕೊಂಡಿದ್ದು ಸೀರೆ ಮತ್ತು ಅಲ್ಲಿ ಹೋಗಿ ಚೇಂಜ್ ಮಾಡಿ, ಮತ್ತು ನನ್ನ ಫ್ರೆಂಡ್ಸ್ ನನ್ನ ಫ್ರೆಂಡ್ ಮಾಯಾ ಅಂತದಲ್ಲ ಆಕೆ ಸೀರೆ ಉಟ್ಕೊಂಡು ಎಲ್ಲ ಫೋಟೋಶೂಟ್ ಎಲ್ಲ ಆಯ್ತು. ಅದು ಪೇಪರ್ನಾಗ ಬರ್ತೈತಿ ಅಂತ ತೆಗೆಸ್ಕೊಂಡ್ವೆಲ್ಲ ನಿನ್ನೆ. ಅಂದರೆ ಇವತ್ತಿನ ಕಲರು ನಾವು ನಿನ್ನೆ ಮಧ್ಯಾಹ್ನ ಎರಡು ಗಂಟೆಗೆ ಫೋಟೋಶೂಟ್ ಎಲ್ಲ ಆಯ್ತು. ಆದರೆ ಆ್ಯಕ್ಚುಲಿ ಇವತ್ತು ಗ್ರೇ ಡೇ ಐತಿ, ಈಗ ನಾಳೆ ಆರೆಂಜ್ ಡೇ ಐತೆ ಅಂದ್ರೆ ಅದನ್ನ ಇವತ್ತು ಫೋಟೋ ಅಂದ್ರೆ ಪೇಪರಿಗೆ ಹೋಗಿ ಹೋಗಬೇಕು ಅಂತ ಕಳಿಸ್ಬೇಕಂದ್ರೆ ಒಂದಿನ ಮುಂಚೆ ತೊಗೋಬೇಕಲ್ರಿ. ಹಿಂಗೆ ಇವತ್ತು ಆರೆಂಜ್ ಡೇ ಐತಿ. ಸೊ ನಾಳೆ ಸಾರಿ ಇವತ್ತು ಗ್ರೇ ಅಲ್ಲ, ನಾಳೆ ಆರೆಂಜ್ ಐತಲ್ಲ, ಅದನ್ನು ಇವತ್ತು ನಾವು ಉಟ್ಕೊಂಡು ಫೋಟೋನ ತೆಗೆಸ್ಕೊಳ್ಳೋದೈತಿ. ಹೀಗೆಲ್ಲ ದಿನ ಮಾಡಾಕತ್ತಾರ. ಸೊ ಯಾರು ಅವೈಲೇಬಲ್ ಇರ್ತಾರಲ್ಲ ಅವ್ರಿಗೆ ಹೋಗ್ತೀವಿ. ಸೊ ನೋಡ್ತೀನಿ, ನಂಗೆ ಆದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ.
ಇನ್ನು ಸಂಜೆ ಮುಂದೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಪ್ರೋಗ್ರಾಮು ನಡೆಯೋದೈತಿ. ಸೊ ಅದನ್ನು ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಿನ್ನೆ ಎಲ್ಲ ಇನ್ ಔಟ್ ಗೇಮು, ಇಲ್ಲಿ ಮರಾಠಿ ಒಳಗೆ ತಳ್ಯಾತ್ ಮಳತ್ ಅಂತಂದು ಹೇಳ್ತಾರೆ. ಅದು ಮಸ್ತಂದ ಆಯ್ತು. ನಮ್ಮದು ಫಸ್ಟ್ ಟೈಮ್ ಆ್ಯಂಕ್ರಿಂಗು ಚಲೋ ಅನ್ನಿಸ್ತು, ಖುಷಿ ಅನ್ನಿಸ್ತು. ಭಾಳ ದಿನದ ಮೇಲೆ ಈ ರೀತಿ ಒಂದು ಆ್ಯಂಕ್ರಿಂಗ್ ಮಾಡಿದ್ವಲ್ಲಪ್ಪ ಅನ್ನೋದು ಖುಷಿ ಆಗ್ತೈತಿ. ನಾವು ನಾವು ಹೆಣ್ಮಕ್ಳು ಸೇರಿಕೊಂಡು ಡಿಸಿಷನ್ ಮಾಡಿ ಈ ರೀತಿ ಮಾಡಿರ್ತೀವಲ್ಲ, ಏನೋ ಒಂಥರ ಖುಷಿ ಅನ್ನಿಸ್ತತಿ ಮತ್ತು ಎಂಜಾಯ್ ಮಾಡ್ದಂಗೂ ಆಗ್ತೈತಲ್ರಿ. ಫಸ್ಟ್ ಹೀಗಾಗಿ ಮಕ್ಳ ಜೊತೆ ಎಲ್ಲ ನಾವು ಸೇರಿ ಮಕ್ಕಳ ಜೊತೆ ಸಣ್ಣ ಸಣ್ಣ ಗೇಮ್ಗಳು ಆಡಿಸಿ ಆಮೇಲೆ ನಾವು ಮತ್ತೆ ದಾಂಡಿಯಾ ಗರ್ಬ ಮಾಡ್ತೀವಿ. ಸೊ ಇದೇ ರೀತಿ ಈಗ ನಡೆದು ಬಂದೈತಿ. ಇವತ್ತು ದಾಂಡಿಯಾ ಮತ್ತು ಗರ್ಬ ಮತ್ತು ಫ್ಯಾಷನ್ ಶೋ ಮೂರು ಅದಾವ. ಅದು ಹೆಂಗೆ ಒಂದು ಒಂದು ಮುಕ್ಕಾಲು ತಾಸ್ನಾಗ ಕಾಲು ಕಾಲು ಒಂದೊಂದು ಸತಿ ಏನಾಗ್ತತಿ ಅಂತಂದ್ರೆ ಏನಾರಾದರೂ ಮಾತಾಡ್ಬೇಕಂತ ಅನ್ಕೊಳ್ತೀರಿ, ಬಟ್ ಕಾಲು ಜಾಸ್ತಿ ಹೊತ್ತು ನಿಂತೆ ಅಂತಂದ್ರೆ ಈಗೆಲ್ಲ ಇಲ್ಲಿ ಸ್ವಲ್ಪ ಕಿಚನ್ ಕ್ಲೀನು ಅದು ಇದು ಮಾಡಕತ್ತಿದ್ನೆಲ್ಲ, ಇನ್ನೂ ಮಾಡಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಹಂಗೆ ಐತಿ ನೋಡ್ರಿ ಕಿಚನ್ದು. ಜಸ್ಟ್ ಚಪಾತಿ ಮುಗಿಸ್ಕೊಂಡಿನಿ, ಒಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಇನ್ನು ಸಾಯಂಕಾಲದ ಪ್ರೋಗ್ರಾಮ್ ಬಗ್ಗೆ ನಾನು ಹೇಳಕತ್ತಿದ್ನಲ್ರಿ. ಸಾಯಂಕಾಲ ಫ್ಯಾಷನ್ ಶೋ ಮತ್ತು ಗರ್ಭ ಮತ್ತು ದಾಂಡಿಯಾ ಮೂರು ಕಾರ್ಯಕ್ರಮ ಮಾಡಾಕತ್ತೀವಿ. ಅದ್ರೊಳಗೆ ಪೇರ್ ಮತ್ತು ಕಪಲ್ಸ್ ಇರ್ತಾವಲ್ಲ, ಆ ರೀತಿನೂ ಎಲ್ಲ ಗರ್ಭ ಮತ್ತು ಡ್ಯಾನ್ಸ್ ಸಾರಿ ದಾಂಡಿಯಾ ಮಾಡಕತ್ತಾರ. ಅದು ಇವತ್ತು ಪ್ರೋಗ್ರಾಮ್ ಐತಿ. ಇನ್ನು ನಾಳೆ ಇದಕ್ಕಿಂತ ಡಿಫ್ರೆಂಟ್ ಆಗೈತಿ. ಸೊ ಅದನ್ನು ವ್ಲಾಗ ನಿಮ್ಮ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಫಸ್ಟ್ ಟೈಮ್ ನಮ್ಮ ಇದೇನು ಸೊಸೈಟಿ ಒಳಗೆ ಅಪಾರ್ಟ್ಮೆಂಟ್ ಒಳಗೆ ಈ ರೀತಿ ಒಂದು ಚೇ ಚೇಂಜಸ್ ಮಾಡ್ಕೊ ಮಾಡಿಕೊಂಡು ಸ್ವಲ್ಪ ಡಿಫ್ರೆಂಟಾಗಿ ಈ ವರ್ಷ ಕಾರ್ಯಕ್ರಮ ಮಾಡಕತ್ತೀವಿ. ಎಲ್ಲರೂ ಸೇರಲಿ, ಎಲ್ಲ ಎಂಜಾಯ್ ಮಾಡಲಿ ಅನ್ನೋದು ಒಂದು ಉದ್ದೇಶ. ಆಮೇಲೆ ಮೇನ್ ಮಕ್ಕಳಂತೂ ಎಂಜಾಯ್ ಮಾಡಬೇಕಲ್ರಿ ಹಬ್ಬ ಅಂದರೆ. ಹೀಗಾಗಿ ಅವರಿಗೆ ಸ್ವಲ್ಪ ಸ್ವಲ್ಪ ಈ ಥರ ಫನ್ ಫೇರ್ ಫನ್ ಆ್ಯಕ್ಟಿವಿಟೀಸ್ ಏನಿರ್ತಾವಲ್ಲ ಅದು ಆಯ್ತು. ಈ ರೀತಿ ಒಂದು ಸ್ವಲ್ಪ ಅರ್ಧ ತಾಸು ಒಂದು ಸ್ವಲ್ಪ ಇದನ್ನ ಮಾಡಿಸಿ, ಬಟ್ ಹತ್ತುವರೆ ಅಷ್ಟೊತ್ತಿಗೆ ಎಲ್ಲ ಕ್ಲೋಸ್ ಮಾಡಂಗೆ ನಾವೆಲ್ಲ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಮೊದಲೇ ಎಲ್ಲ ಮೀಟಿಂಗ್ ಮಾಡಿ ಮಾಡ್ಕೊಂಡಿದ್ರು. ಸೊ ಈ ರೀತಿ ನಡೆದಾವು. ಭಾಳ ಖರೆ ಹೇಳ್ಬೇಕಂದ್ರೆ ಭಾಳ ಮಸ್ತಾಗಿ ಪ್ರೋಗ್ರಾಮ್ ನಡ್ದಾವ ಅಂತಲೇ ಹೇಳಬೇಕು. ಇನ್ನು ವಿಶೇಷವಾಗಿ ನಾನು ಅಡುಗೆ ಅಂತೂ ಇವತ್ತು ಏನು ಮಾಡಿಲ್ಲ, ಅನ್ನ ಸಾರು ಪಲ್ಯ ಈ ರೀತಿ ಇರ್ತದಲ್ರಿ. ಸೊ ಹಿಂಗಾಗಿ ಅದನ್ನೇನು ರೆಸಿಪಿ ಏನಾದರೂ ಹೊಸದಿದ್ರೆ ಶೇರ್ ಮಾಡ್ಕೋತೀನಿ. ಏನಾಗತ್ತಂದ್ರೆ ಬೆಳಗ್ಗೆ ಈ ಥರ ಮಧ್ಯಾಹ್ನ ಫೋಟೋಶೂಟು ಮತ್ತು ಏನಾದ್ರು ಪ್ರೋಗ್ರಾಮ್ಗೆ ಹೋಗೋದು ಮತ್ತು ಎಲ್ಲ ಇರ್ತಾವಲ್ಲ, ಹೀಗಾಗಿ ಬೆಳಗ್ಗೆ ಬೇಗ ಏಳೋದು, ಅಡುಗೆ ಎಲ್ಲ ಮಾಡೋದು, ಮತ್ತು ಸಂಜೆ ಮುಂದೆಲ್ಲ ರೆಡಿ ಆಗೋದು, ಹೋಗೋದು, ಇದೇ ಒಂದು ಸದ್ಯಕ್ಕೆ ಟೈಮ್ ಟೇಬಲ್ ನಡ್ದೈತಿ. ಯಾಕಂದರೆ ನಾನು ಈ ವರ್ಷ ಉಪವಾಸ ಮಾಡಕತ್ತಿಲ್ಲ. ಹಿಂಗೆ ನನಗೆ ಸ್ವಲ್ಪ ಆ್ಯಸಿಡಿಟಿ ಮತ್ತು ಅದು ಆಗಕತ್ತಿಲ್ಲ. ನಂಗೆ ಒಂಬತ್ತು ದಿನದ ಉಪವಾಸ ಮಾಡೋದು ಬೇಡ ಅಂತಂದು ಹೇಳಿ ನಾವೇನು ಫಸ್ಟ್ ಡೇ ಮತ್ತು ದುರ್ಗಾಷ್ಟಮಿ ಇರ್ತೈತಲ್ರಿ, ದೇವರು ಏಳೋ ಏಳೋ ದಿನ ಅಂತಾರಲ್ಲ, ಇಲ್ಲೇ ಉಡ್ತಾ ಬಸ್ತಾ ಅಂತಂದು ಹೇಳ್ತಾರೆ ಮರಾಠಿ ಒಳಗೆ. ಸೊ ಆ ಎರಡು ದಿನ ಮಾಡಿರ್ತೀನಿ ಅಷ್ಟೆ. ಈ ವರ್ಷ ಮಾಡಕತ್ತೀನಿ. ಉಳ್ಕಿ ಟೈಮ್ ಉಳ್ಕಿ ದಿನ ಏನು ಉಪವಾಸ ಮಾಡಕತ್ತಿಲ್ಲ.
ಇನ್ನು ಸಂಜೆ ಮುಂದೆ ನಾವು ಎಲ್ಲ ಕೆಳಗೆ ಗಾಗ್ರಾ ಹಾಕ್ಕೊಂಡು ಹೋಗೋರದೀವಿ. ಕೆಲವೊಬ್ಬರು ಡ್ರೇಪರಿನ ತೊಗೊಂಡಾರ, ಮತ್ತು ಕೆಲವೊಬ್ಬರೆಲ್ಲ ಮನೆ ಒಳಗಿನ ಅವ್ರದ್ದು ಅವ್ರದ್ದು ಪರ್ಸ್ನಲ್ ಗಾಗ್ರಾಗಳು ಇರ್ತಾವಲ್ಲ ಅವನ್ನ ಸೀರೆ ಒಳಗೆ ಮಸ್ತ್ ರೆಡಿಯಾಗಿ ಬರಾಕತ್ತಾರ ಹೆಣ್ಮಕ್ಳು ಸಾಯಂಕಾಲಕ್ಕಂತೂ. ಸೊ ಹೀಗಾಗಿ ಮತ್ತು ಸಾಯಂಕಾಲದ ಸ್ವಲ್ಪ ಪ್ರೋಗ್ರಾಮು ದೊಡ್ಡದಾಗ್ತೈತಿ, ಅದನ್ನೂ ಎಲ್ಲ ಶೇರ್ ಮಾಡ್ಕೋತೀನಿ. ಇವತ್ತು ನವರಾತ್ರಿ ಮೂರನೇ ದಿನ ಹೆಂಗೆ ನಡೀತು ಸಾಯಂಕಾಲ ಪ್ರೋಗ್ರಾಮ್ ಅನ್ನೋದನ್ನು ನೆಕ್ಸ್ಟ್ ನಾನು ಶೇರ್ ಮಾಡ್ಕೋತೀನಿ ಹೋಗ್ತೀನಿ. ಜಸ್ಟ್ ನಾನು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿ ನೋಡ್ರಿ. ಇನ್ನು ಮಧ್ಯಾಹ್ನ ಸಿದ್ದು ಊಟ ಮಾಡಿ ಬರ್ತಾನೆ. ಇನ್ನು ಸಿದ್ದುಂದು ಅಪ್ಡೇಟ್ ಮಾಡೋದು ಅಂತಂದರೆ ಎಲ್ಲ ಎಕ್ಸಾಮ್ ಅಂತೂ ಮುಗ್ದಾವು ಅವ್ನ ಸ್ಟಡಿ ಬಗ್ಗೆ. ಇನ್ನು ಅಬ್ಯಾಕಸದ್ದು ಆನ್ಲೈನ್ದೊಂದು ಎಕ್ಸಾಮು ಕೊಟ್ಟ ನಾನು, ಅಂದ್ರೆ ಕೊಡಕತ್ತನ. ಹೋದ ವರ್ಷ ಡಿಸೆಂಬರ್ಗೆ ಇತ್ತಲ್ರಿ, ಹಂಗೆ ಈ ಸತಿ ಜನವರಿ ಐತಿ ಫಸ್ಟ್ ವೀಕ್ನ್ಯಾಗ. ಅದಕ್ಕೆ ಸ್ವಲ್ಪ ಟ್ಯಾಲೆಂಟ್ ಹಂಟ್ ಹಂಟ್ದು ಏನು ಇಂಟರ್ನ್ಯಾಷನಲ್ ಲೆವೆಲ್ದು ಎಕ್ಸಾಮ್ ಕೊಟ್ಟಿದ್ನಲ್ಲವ, ಈ ಸತಿ ಥರ್ಡ್ ಲೆವೆಲ್ ಕೊಡ್ತಾನೆ. ಮೊನ್ನೆ ಆನ್ಲೈನು ಸೆಕೆಂಡ್ ಲೆವೆಲ್ ಕೊಟ್ಟ, ಈಗ ಆಫ್ಲೈನು ಥರ್ಡ್ ಲೆವೆಲ್ ಕೊಡ್ತಾನೆ. ಹಿಂಗೆ ಆರು ತಿಂಗಳಿಗೆ ಒಂದಿರ್ತಾವೆ, ಅವನ್ನ ಮುಗ್ಸಾಕತ್ತಾನ. ಅದ್ರದ್ದು ಒಂದು ಪ್ರಿಪ್ರೇಷನ್ನ ಮಾಡಬೇಕು. ಸೊ ಅದಕ್ಕೂ ಇನ್ನೂ ಟೈಮ್ ಐತಲ್ಲ, ಹೀಗಾಗಿ ಜಾಸ್ತಿ ಯಾಕಂದ್ರೆ ಮಕ್ಳು ಎಂಜಾಯ್ ಮಾಡ್ಬೇಕು ಹಬ್ಬದಾಗ. ಮೇನ್ ಅವ್ರ ಖುಷಿ, ಅವ್ನಿಗೆ ಕೆಳಗೆ ಹೋಗೋದು ಮತ್ತು ಈ ರೀತಿ ಗೇಮ್ಸ್ ಅವೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ನಮ್ಮ ಸಿದ್ದುಗ. ಹೀಗಾಗಿ ಅವನಿಗೆ ಒಂದು ಒಂದು ವಾರ ಆರಾಮಾಗಿ ಅವ್ನು ಎಂಜಾಯ್ ಮಾಡಲಿ ಅಂತ ಬಿಟ್ಟಿನಿ. ಹೀಗಾಗಿ ಅಭ್ಯಾಸದ ಕಡೆಗೆ ಎಷ್ಟು ಜಸ್ಟ್ ಹೋಮ್ವರ್ಕ ತಂದೆ ಏನಿರುತ್ತಲ್ಲ ಅದನ್ನ ಮಾಡ್ಕೊತಾನೆ. ಇನ್ನು ಸ್ಕೂಲ್ ಒಳಗೂ ಏನು ನಡ್ದಾವ ಅಂದ್ರೆ ಸ್ಪೋರ್ಟ್ಸ್ ಡೇ ನಡೆದ್ಬಿಟ್ಟವು. ಹೋದ ವರ್ಷ ಕಲ್ಚರಲ್ ಆ್ಯಕ್ಟಿವ್ ಆ್ಯಕ್ಟಿವಿಟೀಸ್ ಇದ್ವು, ಈ ವರ್ಷ ಏನದು ಸ್ಪೋರ್ಟ್ಸ್ ಡೇ ಐತಲ್ಲ, ಹೀಗಾಗಿ ಅದ್ರದ್ದು ಪ್ರಿಪ್ರೇಷನ್ನ ನಡ್ಸ್ಯಾನ. ಈ ರೀತಿ ನವರಾತ್ರಿ ಮೂರನೇ ದಿನದ್ದು ಸ್ಟಾರ್ಟ್ ಆಗೈತೆ ನೋಡ್ರಿ ನಂದು. ಸೊ ಸಾಯಂಕಾಲದಂತೂ ಭಾಳ ಇಂಟ್ರೆಸ್ಟಿಂಗ್ ಅದಾವ ಇವತ್ತು. ಯಾರ್ಯಾರು ಅಂದ್ರೆ ಬೆಸ್ಟ್ ದಾಂಡಿಯಾ, ಮಸ್ತ್ ಬೆಸ್ಟ್ ಗರ್ಭಾ ಕ್ವೀನ್, ಕಿಂಗ್ ಇವು ಎಲ್ಲ ಸೆಲೆಕ್ಟ್ ಮಾಡೋರು ಅದಾರ. ಸೊ ಅವನ್ನೆಲ್ಲ ನೋಡೋಣ. ಸೊ ಸ್ವಲ್ಪನಾದ್ರೂ ನಾನು ಇವತ್ತು ಶೇರ್ ಮಾಡ್ಕೊಳಕ್ಕೆ ಅದೀನಿ. ನಾವೇನಾದ್ರು ಮಾಡಕತ್ತೀವಿ ಅಂದರೆ ವಿಡಿಯೋ ತೆಗೆದ ಪ್ರಾಬ್ಲಮ್ ಆಗ್ತೈತಿ, ಹಿಂಗಾಗಿ ಮತ್ತು ಏನೂ ಪ್ರಾಬ್ಲಮ್ ಆಗಂಗಿಲ್ಲ ನೋಡ್ರಿ. ಇನ್ನು ಹಾಡುಗಳು ಬಂದ್ರೆ ಒಂದು ಸ್ವಲ್ಪ ಕಾಪಿ ರೈಟ್ ಬರ್ತೈತಿ. ಸೊ ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ಸಾಯಂಕಾಲ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಂಜೆ ಮುಂದೆ ನಾನು ಎಲ್ಲ ಫುಲ್ ರೆಡಿಯಾಗಿ ಜ್ಯೋತಿ ಮನೆಗೆ ಬಂದಮೇಲೆ ಮತ್ತೆ ನಾವಿಬ್ಬರು ಸೇರಿ ಕೆಳಗಡೆ ಬಂದ್ವಿ.
नाही बाई, उद्या तर काही नाही करणार बाबा. पैठणी घालून यायची.
पैठणीला काही नाही, ते
पैठणी नाही, काठापदरची साडी.
ಈಕಿ ಮಾಡಕ್ಕೆದಾಳ್ರಿ, ಡಾನ್ಸ್ ಮಾಡಕ್ಕೆದಾಳ ಈಕಿ, ಡಾನ್ಸ್ ಮಾಡಕ್ಕೆದಾಳ.
ऐक ना.
हो.
नाही ती video.
Hello. So let's begin kids competition.
ಇನ್ನು ಇವತ್ತಿನ ಪ್ರೋಗ್ರಾಮು ಸಣ್ಣ ಮಕ್ಕಳದು ಫ್ಯಾಷನ್ ಶೋಯಿಂದ ನಾವು ಶುರು ಮಾಡಿದ್ವಿ ನೋಡ್ರಿ. ಇದ್ರೊಳಗೆ ಸಣ್ಣ ಮಕ್ಕಳಾತು ಮತ್ತು ಸಣ್ಣ ಸಣ್ಣ ಗಂಡು ಹುಡುಗರು ಮತ್ತು ನಮ್ಮಂಥ ಹೆಣ್ಮಕ್ಳು ಮತ್ತು ಅಬೋವ್ ಏ ಸಿಕ್ಸ್ಟಿ ಅಂದ್ರೆ ಆಂಟಿಗಳಿಗೂ ಸಹ ನಾವು ಎಲ್ಲರಿಗೂ ಹೇಳಿಟ್ಟಿದ್ವಿ. ಇನ್ನು ಗಂಡು ಹುಡುಗರು ಅಷ್ಟೊಂದೇನು ಮಾಡಲಿಲ್ಲ. ಸಿದ್ದುನು ಆ್ಯಕ್ಚುಲಿ ಒಲ್ಲೆ ಅಂದ, ಹೀಗಾಗಿ ನಾನು ಅವನಿಗೂ ಏನು ಫೋರ್ಸ್ ಮಾಡೋಕೆ ಹೋಗಲಿಲ್ಲ. ಕೆಲವೊಂದು ಗಂಡು ಹುಡುಗರು ಸಣ್ಣ ಸಣ್ಣ ಹುಡುಗರೆಲ್ಲ ದಾಂಡಿಯಾ ಆಡ್ತಾವೆ, ಗರ್ಬ ಆಡ್ತಾವೆ, ಚಂದ ಮಾಡ್ತಾವೆ ಹುಡುಗರು. ಇನ್ನು ಹೆಣ್ಣು ಮಕ್ಕಳದ್ದು ಡ್ರೆಸ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ವು ಅಂದ್ರೆ ಖರೆ ಹೇಳ್ಬೇಕಂದ್ರೆ ಅವ್ರಿಗಿಂತ ಮೊದಲು ಅವರ ಮಮ್ಮಿಗಳು ಏನು ಇರ್ತಾರಲ್ರಿ, ಅವರು ಎಷ್ಟು ಎಂಜಾಯ್ ಮಾಡಾಕತ್ತಿದ್ರು ಅಂದ್ರೆ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಾಕತ್ತಿದ್ರು ಎಲ್ಲ. ಇನ್ನು ಮ್ಯಾಟ್ ಏನು ಹಾಕಿದ್ವಲ್ಲ, ಸೊ ಅದ್ರ ಎದುರುಗಡೆ ಗೆಸ್ಟ್ ಗೆಸ್ಟ್ ಕುತ್ಕೊಂಡಿದ್ರು. ನಾವು ಈ ಕಡೆಯಿಂದ ಹುಡುಗರಿಗೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬಿಡಾಕತ್ತಿದ್ವಿ. ಇಬ್ಬರಿಗೆ ಪೇರ್ ಪೇರ್ ಈ ರೀತಿ ಜೋಡಿನ ನಾವು ಬಿಡಾಕತ್ತಿದ್ವಿ. ಇನ್ನು ಅವರು ಯಾವ ರೀತಿ ಎಂಜಾಯ್ ಮಾಡಾಕತ್ತಾರ ಅನ್ನೋದು ನೋಡ್ತಿರ್ಬೋದು ನೀವು. ಇನ್ನು ಒರಿಜಿನಲ್ ವಾಯ್ಸ್ ಕೇಳಿದ್ರೆ ನಿಮ್ಮ ಇನ್ನೂ ಎಂಜಾಯ್ ಮಾಡ್ತಿದ್ರಿ ಖರೆ ಹೇಳ್ಬೇಕಂದ್ರೆ ಈ ವ್ಲಾಗನ್ನು. ಮತ್ತು ಅಷ್ಟೇ ನೀವು ಖುಷಿ ಪಡ್ತಿದ್ರಿ. ಬಟ್ ಕಾಪಿರೈಟ್ ಬರ್ತೈತಿ, ಇನ್ನು ಮ್ಯೂಸಿಕ್ ಆಯ್ತು, ಮತ್ತು ಇನ್ನು ಹೊರಗಡೆಯಿಂದ ಮ್ಯೂಸಿಕ್ ಬರೋದು ಇನ್ನು ಆಗ್ತತಿ ಅಂತಂದು ಹೇಳಿ ನಾನು ಕಾಪಿರೈಟ್ ಪ್ರಾಬ್ಲಮ್ ಆಗ್ತತಿ ಅಂತ ಹೇಳಿ ನಾನು ವಾಯ್ಸ್ ಕೊಡಕತ್ತೀನಿ. ಅದಾದಮೇಲೆ ನೆಕ್ಸ್ಟು ನಾವು ಆಂಟಿಗಳಿಗೆ ಒಂದಿಷ್ಟು ಹೇಳಿದ್ವಿ. ಆಂಟಿಗಳು ನೋಡ್ತಿರ್ಬೋದು ಎಷ್ಟು ಚಂದ ರೆಡಿಯಾಗಿ ಬಂದಾರಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ರೆಡಿಯಾಗಿ ಬಂದಿದ್ರು. ಅವ್ರಿಗೆ ಒಂದು ಎಂಜಾಯ್ಮೆಂಟ ಮತ್ತು ಒಂದು ಖುಷಿ ಸಿಗ್ತದಲ್ರಿ. ಹೀಗಾಗಿ ನಾವು ಅವ್ರಿಗೆ ಮೊದಲೇ ಎಲ್ಲ ಹೇಳಿ ಇಟ್ಟಿದ್ವಿ, ಈ ರೀತಿ ಮಾಡಿರಿ ಆಂಟಿ ಅಂತಂದು ಹೇಳಿ. ಸೊ ಎಲ್ಲರೂ ಅಷ್ಟೇ ಎಂಜಾಯ್ ಮಾಡಿದರು ಅಂತಲೇ ಹೇಳ್ಬೋದು. ಸೊ ಒನ್ ಬೈ ಒನ್ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ನಾವು ಬಿಡಾಕತ್ತಿದ್ವಿ. ಸೊ ಎದುರುಗಡೆ ಎಲ್ಲ ಜಡ್ಜ್ ಕುತ್ಕೊಂಡಿದ್ರು. ಸಣ್ಣ ಮಕ್ಕಳಿಗೆ ಒಬ್ಬರು ಜಡ್ಜ್ ಅಂತ ಬೇರೆ ಮಾಡಿದ್ವಿ. ಇನ್ನು ದೊಡ್ಡವ್ರಿಗೆ ಒಬ್ಬರು ಹೊರಗಿಂದ ಗೆಸ್ಟ್ ಕರೆಸಿದ್ವಿ ನಾವು. ಸೊ ಅವ್ರ ಬಗ್ಗೆ ನಾವು ನಿಮ್ಗೆ ಡೀಟೇಲಾಗಿ ಶೇರ್ ಮಾಡ್ಕೋತೀವಿ. ಇನ್ನು ಇದಾದಮೇಲೆ ಇನ್ನು ಸಣ್ಣ ಮಕ್ಕಳದೆಲ್ಲ ಮುಗಿದ್ಮೇಲೆ ಇನ್ನು ಆಂಟಿಗಳಿಗೇನು ನಾವು ಹೇಳಿದ್ವಲ್ರಿ, ಅವ್ರದ್ದು ಎಲ್ಲ ಫುಲ್ ಒಂದು ಎರಡು ರೌಂಡ ಮುಗಿಸ್ಕೊಂಡ್ಮೇಲೆ ಇನ್ನು ಲೇಡೀಸಿಗೋಸ್ಕರ ಸ್ಪೆಷಲ್ಲಾಗಿ ಒಂದು ರೌಂಡ್ ಇತ್ತು. ಸೊ ಎಲ್ಲ ಲೇಡೀಸು ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಕೆಲವೊಬ್ಬರು ಡ್ರೆಸ್ ಹಾಕ್ಕೊಂಡಿದ್ರು, ಕೆಲವೊಬ್ಬರು ಸೀರೆ, ಕೆಲವೊಬ್ಬರು ಪ್ರಾಪರಾಗಿ ಡ್ರೇಪರಿನ ತೊಗೊಂಬಂದಿದ್ರು. ಸೊ ಆ ರೀತಿ ಎಲ್ಲ ರೆಡಿಯಾಗಿ ಬಂದಿದ್ದರು. ಒಬ್ರಿಗಿಂತ ಒಬ್ಬರು ಹೆಣ್ಮಕ್ಳು ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ರು. ಫಸ್ಟ್ ಹೇಳ್ಬೇಕಂದ್ರೆ ಫುಲ್ ಎಲ್ಲರೂ ನಾವು ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೇಕು. ಇದ್ರೊಳಗೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಪ್ಲೇಸ್ಗಳು ಇದ್ವು.
ಬಟ್ ಈ ಈ ಎಲ್ಲ ರಿಸಲ್ಟು ಇನ್ನು ನೆಕ್ಸ್ಟು ನಾವೇನು ಕೋಜಾಗಿರಿ ಕಾರ್ಯಕ್ರಮ ಮಾಡ್ತೀವಲ್ರಿ, ನಮ್ಮ ಕಡೆಗೆಲ್ಲ ಸಿಗಿ ಹುಣ್ಣಿಮೆ ಅಂತಾರೆ, ಈ ಕಡೆಗೆ ಕೋಜಾಗಿರಿ ಅಂತಾರೆ. ಸೊ ಅದ್ರದ್ದು ಎಲ್ಲ ನಾನು ಮುಂದೆಲ್ಲ ವ್ಲಾಗ್ ಶೂಟ್ ಮಾಡ್ಕೊತೀನಲ್ಲ, ಅವಾಗ ಯಾರು ಫಸ್ಟ್ ನೋಡ್ತೀನಿ, ನಂಗೆ ಅನುಕೂಲ ಆದರೆ ಯಾರು ಫಸ್ಟು ಸೆಕೆಂಡ್ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಅದ್ರೊಳಗೆ ಇವತ್ತಿನ ಈ ಫ್ಯಾಷನ್ ಶೋ ಒಳಗೆ ಏನೈತಲ್ರಿ, ಪೇರ್ಗಳನ್ನು ಪೇರ್ ಅಂತಂದ್ರೆ ಜೋಡಿ ಜೋಡಿನೂ ಹೋಗ್ಬೋದು, ಮತ್ತು ಮೂರು ಜನನೂ ಹೋಗ್ಬೋದು, ಸಿಂಗಲ್ಲಾಗಿಯೂ ಹೋಗ್ಬೋದು. ಈ ರೀತಿ ನಮಗೆ ಯಾವ ರೀತಿ ಅನುಕೂಲ ಆಗ್ತದಲ್ಲ ಆ ರೀತಿ ಹೋಗ್ಬೋದು ಅಂತ ಹೇಳಿ ಮೊದಲು ನಾವು ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಅವರಿಗೆ ಯಾರ್ಯಾರು ಪೇರ್ ಇಷ್ಟ ಆಗ್ತಾರೆ ಮತ್ತು ಯಾರ್ಯಾರು ಜೋಡಿ ಅನುಕೂಲ ಆಗ್ತದಲ್ಲ ಆ ರೀತಿನ ಹೊರಟಿದ್ರು. ಕೆಲವೊಬ್ಬರು ಪ್ರಾಪರಾಗಿ ಡ್ರೇಪ್ರಿ ಹಾಕ್ಕೊಂಡು ಸಿಂಗಲ್ಲಾಗಿಯೂ ಹೋದರು. ಅದ್ರೊಳಗೆ ನಾವೇನು ಮ್ಯಾಟ್ ಮೇಲೆ ಹೋಗ್ತಿರ್ತೀವಲ್ಲ, ಅಲ್ಲಿ ಕೆಲವೊಬ್ಬರು ದಾಂಡಿಯಾ ಸ್ಟೆಪ್ಪು, ಸ್ವಲ್ಪ ಗರ್ಭ ಸ್ಟೆಪ್ಪು ಮತ್ತು ಸಿಂಗಲ್ಲಾಗಿ ಇವನ್ನೆಲ್ಲ ಮಾಡ್ಕೊತಾನೆ ಹೋದರು. ಹೀಗಾಗಿ ಎಲ್ಲ ಹೆಣ್ಮಕ್ಳು ಫುಲ್ಲಾಗಿ ಎಂಜಾಯ್ ಮಾಡಿದರು. ಸೊ ಪ್ರೈಸು ಅಂತ ಹೇಳ್ಯಾರ. ಸೊ ಏನಾದರೂ ಪ್ರೈಸ್ ಬಂದ್ವು ಅಂದ್ರೆ ಖಂಡಿತ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೊತೀನಿ. ಗೊತ್ತಿಲ್ಲ, ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ. But first second third place ಆರಿಸೋಣ ಅಂತಂದು ಹೇಳಿ ನಾವು ಹೊರಗಿಂದ ಗೆಸ್ಟ್ ಕರೆಸಿದ್ವಲ್ಲ ಅವ್ರಿಗೆ ಹೇಳಿಟ್ಟಿವಿ. ಬಟ್ ಏನು ಎತ್ತ ಆಯ್ತು ಅಂತ ಎಲ್ಲ ನಾನು ಕೋಜಾಗಿರಿ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೋತೀನಿ ಆದಷ್ಟು. ನೆಕ್ಸ್ಟ್ ನಾನು ಮತ್ತು ಜ್ಯೋತಿ ಒಂದು ಪೇರು ಹೋದ್ವಿ ನೋಡಿರಿ. ಖರೆ ಹೇಳ್ಬೇಕಂದ್ರೆ ನಾವು ಇಬ್ಬರು ಫುಲ್ ಎಂಜಾಯ್ ಮಾಡಿದ್ವಿ. ಬಟ್ ಅಂದ್ಕೊಂಡಿದ್ದಿಲ್ಲ ನಾವು ಇಬ್ಬರು ಹೋಗೋಣ ಅಂತ. ಸೊ ಅಲ್ಲೇ ನಿಂತ್ಕೊಂಡಿದ್ವಲ್ಲ, ಹೀಗಾಗಿ ಜೊತೆಯಾಗಿ ಹೋದ್ವಿ. ಆ ಥರ ಏನು ಯಾರೂ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಿಲ್ಲ, ನಾವು ಹೋಗಬೇಕು ಇದೇ ಥರ ಹೋಗಬೇಕು ಹಾಗೇನು ಅಂದ್ಕೊಂಡಿದ್ದಿಲ್ಲ. ಬಟ್ ಆನ್ the spot ಯಾರು ಸಿಗ್ತಾರಲ್ಲ, ಮತ್ತು ಕೆಲವೊಂದು ಸತಿ ಏನಾಗ್ತದೆ ಅಂದರೆ ಎಲ್ಲ ಹೆಣ್ಮಕ್ಳು ಕಂಫರ್ಟೇಬಲ್ ಆಗಿರಂಗಿಲ್ಲ ರೀ. ಹೀಗಾಗಿ ಅವ್ರಿಗೂ ಎಲ್ಲ ನಾವು ಪ್ರೋತ್ಸಾಹ ಮಾಡಿ ಒಂದು ಸಣ್ಣದೊಂದು ವಾಕ್ ಚೆನ್ನಾಗಿರ್ತದಲ್ಲ, ಖುಷಿ ಅನಿಸ್ತತಿ. ಮತ್ತು ನವರಾತ್ರಿ ಒಳಗೆ ಈ ರೀತಿ ಡಿಫ್ರೆಂಟಾಗಿ ನಾವೇನು ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲರೂ ಎಂಜಾಯ್ ಮಾಡ್ತಾರಂತಂದು ಹೇಳಿ ನಾವು ಅಂದ್ಕೊಂಡಿದ್ವಿ. ಸೊ ನೀವು ನೋಡ್ತಿರ್ಬೋದು, ಕೆಲವೊಬ್ಬರು ಗರ್ಭ ಸ್ಟೆಪ್ಪು, ಕ ಕೆಲವೊಬ್ಬರು ದಾಂಡಿಯಾ ಸ್ಟೆಪ್ಪು ಎಲ್ಲನೂ ಮಾಡಿ ಎಲ್ಲರೂ ಎಂಜಾಯ್ ಮಾಡಿದರು ಅಂತಲೇ ಹೇಳ್ಬೋದು. ಇನ್ನು ಇದಾದಮೇಲೆ ನೆಕ್ಸ್ಟ್ ನಾವು ಕಪಲ್ಸ್ ಇರ್ತಾರಲ್ರಿ, ಕಪಲ್ದು ಒಂದು ದಾಂಡಿಯಾನೂ ಇಟ್ಟಿದ್ವಿ. ಅದಾದಮೇಲೆ ದಾಂಡಿಯಾ ಗ್ರೂಪ್ದು ದಾಂಡಿಯಾ ಮತ್ತು ಗರ್ಭ ಇದೂ ಇತ್ತು. ಅದರೊಳಗೂ ಎಲ್ಲ ಪ್ರೈಸ್ ಆರಿಸೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ಇದು ಒಂದೇ ಕಾರ್ಯಕ್ರಮದಾಗ. ಇನ್ನು ದಿನ ಏನು ನಾವು ಕಾರ್ಯಕ್ರಮ ಮಾಡಿವಲ್ಲ, ಎಲ್ಲ ಮಕ್ಳಿಗೂ ಪ್ರೈಸ್ ಕೊಟ್ಟು ಎಲ್ಲರಿಗೂ ನಾವು ಇದು ಮಾಡ್ಕೊಂಡಿದ್ವಿ. ಸೊ ಇನ್ನು ಆಲ್ಮೋಸ್ಟ್ ಎಲ್ಲ ರೌಂಡ್ ಆಗಕ್ಕೆ ಬಂದ್ವಿ. ಇನ್ನು ಯಾರಾದರೂ ಮತ್ತೆ ಇಂಟ್ರೆಸ್ಟ್ ಇದ್ದರೆ ಅವರು ಒಂದು ಸತಿ ಹೋಗಲಿ ಅಂತಂದು ಹೇಳಿ ಮತ್ತೆ ಒಬ್ಬೊಬ್ಬರಿಗೆ ಬಿಡಾಕತ್ತಿದ್ವಿ. ಕೆಲವೊಬ್ಬರು ಆಂಟಿಗಳು ಲೇಟಾಗಿ ಬಂದರು. ಸೊ ಅವ್ರಿಗೂ ಎಲ್ಲ ನಾವು ಬಿಟ್ಟು ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ಒಂದೊಂದು ರೌಂಡ್ ಮ್ಯಾಟ್ ಮೇಲೆ ಹೋಗಕ್ಕೆ ಬಿಟ್ವಿ. ಅದಾದಮೇಲೆ ಸೂಪರಾಗಿ ಒಂದು ಗರ್ಭ ಗ್ರೂಪ್, ಗರ್ಭ ಡ್ಯಾನ್ಸು ಮತ್ತು ದಾಂಡಿಯಾ ಇವು ಎಲ್ಲ ನಡೆಯಕತ್ತು ನೋಡಿರಿ. ಇನ್ನು ಕಾಪಿರೈಟ್ ಬರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ವಾಯ್ಸ್ ಕೊಡಕತ್ತೀನಿ. ಇವು ಏನಂದ್ರೆ ಸ್ವಲ್ಪ ಈ ವರ್ಷ ನಮ್ಮ ಸೊಸೈಟಿ ಒಳಗೆ ನಾವು ಡಿಫ್ರೆಂಟಾಗಿ ಮಾಡಿದ್ವಲ್ಲ, ಹೀಗಾಗಿ ನಾನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಮೂರನೇ ದಿನ ಏನಾಯಿತು, ನಾಲ್ಕನೇ ದಿನ ಏನಾಯ್ತು, ಈ ರೀತಿ ಎಲ್ಲ ಸ್ವಲ್ಪ ನಿಮಗೂ ನೋಡೋರ್ಗೂ ಇಂಟ್ರೆಸ್ಟ್ ಬರ್ತೈತಿ ಅಂತಂದು ಹೇಳಿ ನಾನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ.
ಇನ್ನು ನಮ್ಮದು ಎಲ್ಲ ಫುಲ್ ಒಂದು ಎರಡು ರೌಂಡು ಗರ್ಭ ಆದಮೇಲೆ ನೆಕ್ಸ್ಟ್ ಮತ್ತು ಇನ್ನು ದಾಂಡಿಯಾನೂ ಇತ್ತು. ಈಗ ಹೆಣ್ಮಕ್ಳದ್ದು ಫ್ಯಾಷನ್ ಶೋ ಆಯ್ತು, ಮತ್ತು ಆಂಟಿಗಳ್ದಾಯ್ತು, ನಮ್ದಾಯ್ತು. ಅದಾದಮೇಲೆ ಗರ್ಭ ರೌಂಡ್ ಇದ್ವು, ಗರ್ಭ ಎಲ್ಲ ರೌಂಡ್ ಆಯ್ತು. ಮತ್ತು ಸಾಂಗಿಗೇನು ಕೆಲವೊಬ್ಬರು ಸ್ಟೆಪ್ಗಳನ್ನು ಕುಂದ್ರಿಸಿರ್ತಾರಲ್ರಿ, ಸೊ ಅವ್ರನ್ನೂ ಎಲ್ಲ ಆದಮೇಲೆ ನೆಕ್ಸ್ಟ್ ಇದಾದಮೇಲೆ ಇನ್ನು ದಾಂಡಿಯಾ ರೌಂಡ್ಗಳು ಇದ್ವು. ನಾವು ಎಲ್ಲ ಸೇರಿಕೊಂಡು ದಾಂಡಿಯಾ ಒಂದು ಎರಡು ರೌಂಡ್ ಆಟ ಆಡಿದ ಮೇಲೆ ಇನ್ನು ಪೇರ್ ಏನಿರ್ತಾರಲ್ಲ, ಪೇರ್ ಪೇರಾಗಿ ದಾಂಡಿಯಾ ಆಡಬೇಕು. ಅದನ್ನು ಆ ಆ ರೀತಿಯೂ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಸೊ ನಾನು ಇಲ್ಲಿ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಅವ್ರವ್ರಿಗೆ ಯಾವ ರೀತಿ ಪೇರ್ಸ್ ಜೋಡಿ ಆಗ್ತಾರಲ್ಲ ಆ ರೀತಿ ಎಲ್ಲ ದಾಂಡಿಯಾ ಆಡಿದರು. ಇದು ಮಸ್ತ್ ಅಂದ್ರೆ ಮಸ್ತ್ ಆತು ರೌಂಡ್. ಕರೆ ಹೇಳ್ಬೇಕಂದ್ರೆ ದಾಂಡಿಯಾ ರೌಂಡು ಮತ್ತು ಗರ್ಭ ರೌಂಡು ಎರಡು ರೌಂಡು ಮಸ್ತ್ ಆದವು. ನಿಮಗೆ ಸ್ಟಾರ್ಟಿಂಗ್ನ್ಯಾಗ ನಾನೇನು ಹೇಳಿದ್ನಲ್ರಿ, ಇದಾದಮೇಲೆ ಕಪಲ್ಸ್ದು ದಾಂಡಿಯಾ ರೌಂಡ್ ಐತಿ ಅಂತಂದು ಹೇಳಿ. ಸೊ ಅದನ್ನು ನಾವು ಅರೇಂಜ್ ಮಾಡಿದ್ವಿ. ಸೊ ಅದ್ರೊಳಗೆ ಯಾರ ಇಂಟ್ರೆಸ್ಟ್ ಇರ್ತೈತಲ್ಲ, ಸೊ ಅವ್ರು ಬಂದು ಆಡ್ಬೋದು ಅಂತಂದು ಹೇಳಿ ಮೊದಲೇ ನಾವು ಹೇಳಿಟ್ಟಿದ್ವಿ. ಸೊ ಹೀಗಾಗಿ ಇದು ನಮ್ಮದು ಎಲ್ಲ ಹೆಣ್ಮಕ್ಳದ್ದು ದಾಂಡಿಯಾ ರೌಂಡ್ ಆದಮೇಲೆ ಇನ್ನು ಕಪಲ್ಸ್ದು ಒಂದು ದಾಂಡಿಯಾ ರೌಂಡ್ ಇಟ್ರಾತು ಅಂತಂದು ಹೇಳಿ ಇಟ್ವಿ. ಸೊ ಇಂಟ್ರೆಸ್ಟ್ ಇದ್ದವರು ಬಂದು ಅವರು ಆಟ ಆಡಿದರು. ಸೊ ದಾಂಡಿಯಾ ನೀವು ನೋಡ್ತಿರ್ಬೋದು, ಕಪಲ್ ಮಸ್ತ್ ಅಂದ್ರೆ ಮಸ್ತ್ ಅವರು ಎಂಜಾಯ್ ಮಾಡಿದರು. ಇನ್ನು ಈ ಕಡೆ ಹೆಂಗೆ ಅಂದ್ರೆ ದಾಂಡಿಯಾ ಆಯ್ತು, ಗರ್ಭ ಆಯ್ತು, ಈ ನವರಾತ್ರಿ ಒಳಗೆ ರೀ ಮಿಕ್ಸ್ ಆಡ್ತಾರೆ ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಸೇರಿಕೊಂಡು ಎಲ್ಲರೂ ಎಂಜಾಯ್ ಮಾಡ್ತಾರೆ. ಅದು ಒಂಥರ ಖುಷಿ ಅನ್ನಿಸ್ತದೆ ನೋಡಿರಿ. ಹೀಗಾಗಿ ಸೊ ಒಂದಿಷ್ಟು ಪೇರ್ಗಳು ನಾನು ಒಂದಿಷ್ಟು ಕ್ಲಿಪ್ಸನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಅಲ್ಲ ಅವ್ರು ಬಂದು ದಾಂಡಿಯಾನ ಆಡಿದರು. ಅದಾದಮೇಲೆ ಇನ್ನು ನಾನು ನಿಮ್ಗೆ ಗೆಸ್ಟ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ. ಗೆಸ್ಟು ಯಾರು ಅಂದ್ರೆ ಪ್ರತಿ ವರ್ಷ ನಮ್ಮ ಸೊಸೈಟಿ ಒಳಗೆ ನಾವು ಒಂದು ಹತ್ತು ದಿನದ ವರ್ಕ್ಶಾಪ್ ಇಟ್ಟಿರ್ತೀವಿ ಗರ್ಭದ್ದು. ಸೊ ನಾನು ಅದ್ರೊಳಗೆ ನಾನು ಪ್ರತಿ ಸತಿ ಪಾರ್ಟಿಸಿಪೇಟ್ ಮಾಡ್ತಿರ್ತೀನಿ. ನಾನು ಭಾಳ ಸತಿ ಅದನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀವಿ, ಏನು ಎತ್ತ ಎಲ್ಲ ಅಂತ ನಾನು ಹಿಂದಿನ ವರ್ಷದ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊತನೇ ಬಂದೀನಿ. ಸೊ ಅದೇ ರೀತಿ ನಾವು ಇಲ್ಲೇ ಮಾಡ್ತೀವಿ ಪ್ರತಿ ವರ್ಷವೂ. ಯಾಕಂದ್ರೆ ಕೆಲವೊಬ್ಬರು ಹೆಣ್ಮಕ್ಳು ಗರ್ಭ ಎಲ್ಲ ಸ್ಟೆಪ್ ಚೆನ್ನಾಗಿ ಮಾಡ್ತಾರೆ ಮತ್ತು ಅಡ್ವಾನ್ಸ್ ಎಲ್ಲ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಕಲಿಯೋರು ಇಂಟ್ರೆಸ್ಟ್ ಇದ್ದರು ಒಂದು ವರ್ಕ್ಶಾಪನ್ನು ಇಟ್ಕೊಂಡಿರ್ತೀವಿ ನಾವು. ಸೊ ಅವ್ರೇನು ಸರ್ ಏನು ಹೇಳ್ಕೊಟ್ಟಿರ್ತಾರಲ್ಲ ಅವ್ರಿಗೆ ನಾವು ಗೆಸ್ಟಾಗಿ ಕರೆಸಿದ್ವಿ. ಸೊ ಅವರೆಲ್ಲ ಜಡ್ಜ್ ಮಾಡಲಿ ಅಂತಂದು ಹೇಳಿ. ಸೊ ಹೀಗಾಗಿ ಅದು ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು ಈ ವರ್ಷ. ಒಂದು ಏನೋ ಕಾಂಪಿಟೇಷನ್ ಮಾಡಕತ್ತೀವಿ. ನೀವು ನೋಡ್ತಿರ್ಬೋದು, ಸರ್ ಕೊನೆಗೆ ಅವರು ಒಂದಿಷ್ಟು ಸ್ಟೆಪ್ ಹಾಕಿದರು. ಅವರೆಲ್ಲ ಈ ವರ್ಷ ಇದನ್ನೆಲ್ಲ ದಾಂಡಿಯಾ ಒಂದು ಗ್ರೂಪನ್ನು ರೆಡಿ ಮಾಡಿ ಸಾಂಗಿಗೆ ಪ್ರಾಪರಾಗಿ ಸ್ಟೆಪ್ಸ್ ಕುಂದ್ರಿಸಿ ಫುಲ್ ಒಂದು ಒಂದು ಎರಡು ಸಾಂಗನ್ನು ಪ್ರಿಪ್ರೇ ಪ್ರಿಪೇರ್ ಮಾಡಿ ಕೊಟ್ಟಿರ್ತಾರೆ. ಸೊ ಅದು ಒಂದು ಡಿಫ್ರೆಂಟ್ ಆಗಿತ್ತು. ಅದಾದಮೇಲೆ ಇನ್ನು ಫುಲ್ ಎಲ್ಲ ಫೋಟೋ ಶೋ ಫೋಟೋಶೂಟ್ ನಡೀತು ನೋಡಿರಿ. ನೋಡೋಣ ಯಾರ್ಯಾರು ಏನೇನು ಪ್ರೈಸ್ ಬರ್ತಾವೆ ಅಂತ. ನೆಕ್ಸ್ಟ್ ಏನಾದರೂ ವ್ಲಾಗ್ನಾಗ ನಾನು ಕೌಜಾಗಿರಿಗೆ ನಾವು ರಿಸಲ್ಟ್ ಹೇಳಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಆವಾಗ ಖಂಡಿತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ನೆಕ್ಸ್ಟ್ ಒಂದಿಷ್ಟು ಹಬ್ಬ ಅಂದಮೇಲೆ ಫೋಟೋಶೂಟ್ ಅಂತೂ ಇದ್ದೇ ಇರ್ತೈತಿಲ್ಲ ರೀ. ಅದು ಈ ರೀತಿ ನಾವು ಡ್ರೆಸ್ ಮಾಡ್ಕೊಂಡಾಗ. ಸೊ ಹೀಗಾಗಿ ಒಂದಿಷ್ಟು ಫೋಟೋ ಎಲ್ಲ ನಾವು ತಕ್ಕೊಂಡಿದ್ವಲ್ಲ ಹೆಣ್ಮಕ್ಳು, ಅವನ್ನೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ನಾಳೆ ಏನು ಏನೇನು ಕಾರ್ಯಕ್ರಮ ನಡೀತೈತಿ ಡಿಫ್ರೆಂಟಾಗಿ ಅನ್ನೋದನ್ನು ಖಂಡಿತ ನಿಮ್ಮ ಜೊತೆಗೆ ಅದನ್ನೂ ಶೇರ್ ಮಾಡ್ಕೋತೀನಿ. ಹೋಪ್ಸೋ ನೀವು ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇನ್ನು ಡಿಫ್ರೆಂಟಾಗಿ ಒಂದು ವ್ಲಾಗನ್ನು ಮತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರ ನನ್ನ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.